ಮಾದಕ ವ್ಯಸನ ಅನ್ನೋದು ಪ್ರಸ್ತುತವಾಗಿ ಒಂದು ಸಾಮಾಜಿಕ ಪಿಡುಗಾಗಿ ಪರಿವರ್ತನೆಯಾಗಿದೆ. ವಿಲಾಸಿ ಜೀವನ ಶೈಲಿಗೆ ಮಾರುಹೋದ ಜನರು, ಯುವಕರು ಮಾದಕ ವ್ಯಸನಗಳ ಮೇಲೆ ಅಪಾರವಾಗಿ ಅವಲಂಬಿತರಾಗಿದ್ದಾರೆ. ಆದ್ದರಿಂದ ಮಾದಕ ದ್ರವ್ಯಗಳ ಬಳಕೆ ಹಾಗೂ ಅಕ್ರಮ ಕಳ್ಳ ಸಾಗಾಣಿಕೆ ವಿರುದ್ಧ ಹೆಚ್ಚಿನ ಜಾಗೃತಿ ಅತ್ಯಗತ್ಯವಾಗಿದೆ ಅಂತ ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮ ಅಧಿಕಾರಿ ಡಾಕ್ಟರ್ ಬೃಂದಾ ತಿಳಿಸಿದರು. ನಗರದ ಸರ್ಕಾರಿ ಸಿಪಿಸಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ಸೇವನೆ ಮತ್ತು ಕಳ್ಳ ಸಾಗಾಣಿಕೆ ವಿರೋಧಿ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಜನರ ಆರೋಗ್ಯವನ್ನು ಕಾಪಾಡುವ ದೃಷ್ಟಿಯಿಂದ ಡ್ರಗ್ಸ್ ಬಳಕೆ, ದುರುಪಯೋಗ ಹಾಗೂ ಕಳ್ಳ ಸಾಗಾಣಿಕೆ ವಿರುದ್ಧ ಜಾಗೃತಿ ಮೂಡಿಸಲು ಹಾಗೂ ಮಾದಕ ವ್ಯಸನಗಳ ನಿರ್ಮೂಲನೆ ಮಾಡುವ ಉದ್ದೇಶದಿಂದ ಪ್ರತಿ ವರ್ಷ ಜೂನ್ 26ರಂದು ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ಸೇವನೆ ಮತ್ತು ಕಳ್ಳ ಸಾಗಾಣಿಕೆ ವಿರೋಧಿ ದಿನಾಚರಣೆ ಮಾಡಲಾಗುತ್ತೆ ಎಂದರು.
ಈ ಒಂದು ಅಸ್ವಸ್ಥತೆಯಾಗಿದ್ದು, ಇದು ಮಾನಸಿಕ ಹಾಗೂ ಸಾಮಾಜಿಕ ಅಂಶಗಳ ಮೇಲೆ ಪ್ರಭಾವವನ್ನು ಬೀರುವ ಒಂದು ನಿಟ್ಟಿನಲ್ಲಿ ಇದು ನಮ್ಮ ಒಂದು ಏನು ನಮ್ಮ ಈ ಒಂದು ಶಾರೀರಿಕ ಬದಲಾವಣೆ ನಮ್ಮ ಒಂದು ಸಾಮಾಜಿಕವಾಗಿರ್ಬಹುದು, ಒಂದು ಆರೋಗ್ಯ ಹಾನಿ ಅಂತ ಹೇಳಿದ್ರೆ ಹೊಟ್ಟೆ ಉಬ್ಬರ, ಈ ತರ ಕ್ಯಾನ್ಸರ್, ಮತ್ತೆ ನಮ್ಮ ಒಂದು ಏನು ಬಾಯಿ ಕ್ಯಾನ್ಸರ್ ಆಗಿರ್ಬೋದು, ದಮ್ಮು, BP ಕಾಯಿಲೆ ತರುವಂತಹದ್ದು, ಸಾಮಾಜಿಕ ತೊಂದರೆಗಳಾದಂತಹ ಕೌಟುಂಬಿಕ ಕಲಹಗಳು, ವಿವಾಹ ವಿಚ್ಛೇದನೆಗಳನ್ನು ನೋಡುವಂತಹದ್ದು, ಆರ್ಥಿಕ ಸಮಸ್ಯೆ ಅಂತ ಹೇಳಿದ್ರೆ ಮಾದಕ ವಸ್ತು ನಾವು ಒಂದು ಖರೀದಿಸುವಲ್ಲಿ ಹಣದ ಹೆಚ್ಚಾಗುತ್ತಿರೋ ಹಿನ್ನೆಲೆಯಲ್ಲಿ ಒಂದು ಸಾಲ ಮಾಡುವಂತಹದ್ದು, ಕೆಲಸದಲ್ಲಿ ನಿರಾಸಕ್ತಿ ವಹಿಸುವಂತಹದ್ದು, ಕಾನೂನಿನ ಸಮಸ್ಯೆ ಅಂತ ಹೇಳಿದ್ರೆ ಈ ಒಂದು ಏನು ಹಣದ ವ್ಯವಸ್ಥೆ ನಮ್ಮಲ್ಲಿ ಇಲ್ಲದಿದ್ದಾಗ ಒಂದು ಕಳ್ಳತನ ಮಾಡುವಂತಹದ್ದು, ಅಥವಾ ಈ ಒಂದು ಮಾದಕ ಸೇವನೆಯಿಂದ ನಾವು ಏನು ಒಂದು ಗಾಡಿಗಳನ್ನು ಓಡಿಸುವಂತ ಸಮಯದಲ್ಲಿ ಅಪಘಾತಗಳು ಸಂಭವಿಸುವುದು, ಇವನ್ನೆಲ್ಲ ನಾವು ಹೆಚ್ಚಾಗಿ ನೋಡುತ್ತಾ ಬಂದಿರ್ತಾ ಇದ್ದೀವಿ. ಇದು ಹೇಗೆ ನಮ್ಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಇದನ್ನ ನಾವು ಹೇಗೆ ಕಂಡುಹಿಡಿಬಹುದು ಅಂತ ಹೇಳಿದ್ರೆ, ನಾವು ಈ ಮಾದಕ ವಸ್ತುವನ್ನು ಸೇವಿಸುವುದರಿಂದ ಇದು ಹೆಚ್ಚು ಹೆಚ್ಚಿನ ಒಂದು ಬಳಕೆಯಲ್ಲಿ ನಾವು ಇದರಿಂದ ನಾವು ದುಶ್ಚಟಕ್ಕೆ ಈ ಒಂದು ದುಶ್ಚಟಕ್ಕೆ ನಾವು ಅವಲಂಬಿತರಾಗಿ ದುಷ್ಪರಿಣಾಮಗಳನ್ನು ನಾವು ಕಾಣುವಂತಹದ್ದು.
ಜಿಲ್ಲಾ ಆರೋಗ್ಯಾಧಿಕಾರಿ ಕುಮಾರಸ್ವಾಮಿ ಅವರು ಮಾತನಾಡಿ, ಮಾದಕ ವಸ್ತುಗಳ ಸೇವನೆಯಿಂದ ಹಲವಾರು ದುಷ್ಪರಿಣಾಮಗಳು ಸಮಾಜದಲ್ಲಿ ಆರಂಭದಲ್ಲಿ ಮಾದಕ ವಸ್ತುಗಳ ನಿರ್ವಹಣೆಗೆ ತೆಗೆದುಕೊಳ್ತಾರೆ.
ಡ್ರಿಂಕಿಂಗ್ ಮಾಡಬೇಕು, ಅದನ್ನ ಮಾಡ್ಕೋಬಾರ್ದು ಅಂತ ಹೇಳಿ. ಯಾಕೆಂತಂದ್ರೆ ಈ ಇತ್ತೀಚಿನ ದಿನಗಳಲ್ಲಿ ನಿಮಗೆಲ್ಲ ಇಂಡಕ್ಷನ್ ಪ್ರೋಗ್ರಾಮ್ ಅಲ್ಲಿ ಇನ್ಸ್ಪೆಕ್ಟರ್ ಪ್ರಸಾದ್ ಸರ್ ಅವರು ಬಂದು
ನಂತರ ತಮ್ಮದೇ ತಾವು ಸರ್ವನಾಶ ಮಾಡಿಕೊಳ್ಳುವ
ಸಬ್ ಇನ್ಸ್ಪೆಕ್ಟರ್ ಲಷ್ಕರ್ ಮೊಹಲ್ಲಾ.
ನಾವು ಆರೋಗ್ಯ ಇಲಾಖೆಯ ವತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನ ಸರ್ಕಾರ ನೀಡ್ತಾ ಬಂದಿದೆ. ಇವತ್ತಿನ ಕಾಲಘಟ್ಟದಲ್ಲಿ ನಾವು ಹಲವಾರು ಅಂಶಗಳನ್ನ ನಾವು ದಿನನಿತ್ಯ ಪತ್ರಿಕಾ ಮಾಧ್ಯಮಗಳಲ್ಲಿ, it may be visual media, print media, ಕೆಲವು ವಿಷಯಗಳನ್ನ ನಾವೇನು ನೋಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ. ನಾಗರಿಕ ಸಮಾಜಕ್ಕೆ ಹೊಂದಿಕೊಂಡಂತೆ ನಡಿಬಾರ್ದ ಸಂಗತಿಗಳು ಏನು ನಡೀತಾ ಇದ್ದಾವೆ, ಇಂಡಿವಿಜುವಲ್ ಇನ್ಸಿಡೆಂಟ್ಸ್ ವೈಸ್ ನಾನು ಚರ್ಚೆ ಮಾಡಲಿಕ್ಕೆ ಹೋಗಲ್ಲ.
ಅಣ್ಣ ಈ ಕಡೆ.
ಯಾವುದೇ ನಾಗರಿಕ ಸಮಾಜದಲ್ಲಿ ನಾವೇನು ಕಟ್ಟುಪಾಡುಗಳನ್ನ ನಾವು ನಿರ್ಮಾಣ ಮಾಡ್ಕೊಂಡಿರ್ತೀವಿ, ಆ ಕಟ್ಟುಪಾಡನ್ನ ಮೀರಿ ಹಲವಾರು ಘಟನೆಗಳು ಏನು ಬರ್ತಾ ಇದ್ದಾವೆ ಇತ್ತೀಚಿನ ದಿನಗಳಲ್ಲಿ, ಅದು ಸಂಖ್ಯೆ ದಿನದಿಂದ ದಿನ ಜಾಸ್ತಿನೂ ಸಹ ಆಗ್ತಾ ಇದೆ. ಅದಕ್ಕೆ ಹಲವಾರು ಕಾರಣಗಳಿದೆ. ಅದರಲ್ಲಿ ಬಹಳ ಮುಖ್ಯವಾದ ಕಾರಣ ಮಾದಕ ವಸ್ತುಗಳ ಸೇವನೆ ಮತ್ತು ಅದಕ್ಕೆ ನಮ್ಮನ್ನೇ ನಾವು ದಾಸರನ್ನಾಗಿ ಮಾಡಿಕೊಂಡು ನಾವು ಎಷ್ಟೇ ವಿದ್ಯಾವಂತರಾಗಿದ್ರೂ ಸಹ ಅಥವಾ ಸಮಾಜದಲ್ಲಿ ಎಷ್ಟೇ ಉನ್ನತ ಸ್ಥಾನವನ್ನು ನಾವು ಗಳಿಸಿದ್ರೂ ಸಹ.
ಕಾರ್ಯಕ್ರಮದಲ್ಲಿ ಸಿಪಿಸಿ ಪಾಲಿಟೆಕ್ನಿಕ್ ಕಾಲೇಜಿನ ಪ್ರಾಂಶುಪಾಲರಾದ ಪ್ರಕಾಶ್, ಮನೋರೋಗ ತಜ್ಞೆ doctor Malini, police sub inspector Anil Kumar ಸೇರಿದಂತೆ ಇತರರು ಉಪಸ್ಥಿತರಿದ್ದರು.